Gokarna ಹನೇಹಳ್ಳಿಯಿಂದ ಅಡಿಗೋಣ ಬೈಲಕೇರಿಗೆ ಸಾಗುವ ಮಾರ್ಗದ ಆಚಾರ್ಕೇರಿ ಶ್ರೀನಿವಾಸ್ ನಾಯಕರ ಮನೆ ಬಳಿ ಬೃಹತ್ ಮರ ಧರಾಶಾಹಿಯಾಗಿದ್ದು, 4 ವಿದ್ಯುತ್ ಕಂಬ ಮುರಿದು ಬಿದ್ದಿದೆ. ಗೋಕರ್ಣ ಹನೇಹಳ್ಳಿಯ ಮರ ಉರುಳಿದ ಪಕ್ಕದಲ್ಲೇ ಅಡಿಗೋಣ ಗ್ರಾಮ ಚಾವಣಿ ಸ್ವಲ್ಪದರಲ್ಲೇ ತಪ್ಪಿದ್ದು ಯಾವುದೇ ಹಾನಿಯಾಗಿಲ್ಲ. ಮರ ಬೀಳುವ ಹೊತ್ತಿಗೆ ಬೈಕ್ ಸವಾರರು ಸಾಗುತ್ತಿದ್ದು ಅದೃಷ್ಟವಶಾತ್ ಬಚಾವಾಗಿದ್ದಾರೆ. ಇನ್ನು ಮರ ಬಿದ್ದಿರುವುದು ಹನೇಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಟ್ಟಿದ್ದು, ಬುಧವಾರ ಮುಂಜಾನೆಯವರೆಗೂ ಮರ ತೆರವು ಮಾಡದೇ ಇದ್ದು ಇದರಿಂದ ರಸ್ತೆ ಸಂಪರ್ಕ ಕಡಿತಗೊಂಡಿದೆ. ಬೈಲಕೇರಿ, ಕಾಮಗಿ, ಬಿಳಿಸಿರಿ, ಹೆಗ್ರೆ ಮುಂತಾದ ಹಳ್ಳಿಗಳಿಗೆ ನಿತ್ಯ ನೂರಾರು ಜನ ಓಡಾಡುವ ಅತ್ಯಗತ್ಯ ಮಾರ್ಗ ಇದಾಗಿದ್ದು ನಡೆದು ಸಾಗಲು ಆಗುತ್ತಿಲ್ಲ. ಮಳೆ ಅಬ್ಬರ ಸಹ ಕಡಿಮೆಯಾಗಿದ್ದು ತ್ವರಿತವಾಗಿ ಕ್ರಮ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಈ ವಿಷಯದ ಕುರಿತು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ ತಿಳಿಸಲಾಗಿದೆ, ಆದರೂ ಯಾರೂ ಇತ್ತ ಬಂದಿಲ್ಲ ಎಂದು ಸ್ಥಳೀಯರು ಹೇಳುತ್ತಿದ್ದಾರೆ. ಒಂದೆಡೆ ಗೋಕರ್ಣದಲ್ಲಿ ಮಳೆಯಿಂದ ರಸ್ತೆಯೆಲ್ಲ ಜಲಾವೃತಗೊಂಡು ಸಂಚಾರಕ್ಕೆ ತೊಂದರೆಯಾಗುತ್ತಿದ್ದರೆ, ಮತ್ತೊಂದೆಡೆ ಅಗಿದು ಹಾಕಿರುವ ರಸ್ತೆ ಹೊಂಡಗಳಿಂದ ಸಂಚಾರಕ್ಕೆ ತೊಂದರೆಯಾಗುತ್ತಿದೆ. ಗೋಕರ್ಣ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮನೆ ಮನೆಗೆ ನೀರು ಸರಬರಾಜು ಮಾಡುವ ಜಲ್ ಜೀವನ್ ಮಿಷನ್ ಯೋಜನೆಗಾಗಿ ಪೈಪ್ಲೈನ್ ಅಳವಡಿಸಲು ರಸ್ತೆಗಳನ್ನು ಅಗೆದಿದ್ದು ಹಲವೆಡೆ ದುರಸ್ತಿಗೊಳಿಸಿದ್ರೂ ಈಗ ಕಿತ್ತು ಹೊಂಡ ಬಿದ್ದಿದೆ. ಮತ್ತೊಂದಿಷ್ಟು ಕಡೆ ರಸ್ತೆ ಬಗೆದು ಹಾಗೆಯೇ ಬಿಟ್ಟಿದ್ದಾರೆ. ಇದರಿಂದ ಸಂಚಾರಕ್ಕೆ ತೀವ್ರ ತೊಡಕಾಗುತ್ತಿದೆ. ಮಳೆಯ ನೀರು ತುಂಬಿ ಹೊಂಡ ಗೋಚರಿಸದೆ ಜನರು ಬಿದ್ದೇಳುತ್ತಿದ್ದು ವಾಹನ ಸವಾರರಿಗೆ ಸಂಚಾರ ಸವಾಲಾಗಿ ಪರಿಣಮಿಸಿದೆ. ಗೋಕರ್ಣ ಶೃಂಗೇರಿ ಓಣಿಯಲ್ಲಿ ನೀರಿನ ಪೈಪ್ಲೈನ್ ಕೆಲಸ ಮುಗಿದು 4 ತಿಂಗಳು ಕಳೆದ್ರೂ ಇನ್ನೂ ರಸ್ತೆ ಮಧ್ಯೆ ಹೊಂಡ ಹಾಗೇ ಇದೆ. ವಯೋವೃದ್ಧರು ವಾಸಿಸುವ ಇಲ್ಲಿ ಕೇವಲ ರಿಕ್ಷಾ ಸಂಚರಿಸುವ ಮಾರ್ಗವೂ ಹಾಳಾಗಿದ್ದು ತುರ್ತು ಸಂದರ್ಭದಲ್ಲಿ ಪರದಾಡುವಂತಾಗಿದೆ. ಒಂದು ಕಡೆ ಪೈಪ್ಲೈನ್ ಕೆಲಸ ಮುಗಿಸಿ ರಸ್ತೆ ಸರಿಪಡಿಸದೆ ಎಲ್ಲೆಡೆ ರಸ್ತೆ ಅಗಿದು ಅಲ್ಲಲ್ಲಿ ರಸ್ತೆ ದುರಸ್ತಿ ಮಾಡುತ್ತಿದ್ದು ಹಲವೆಡೆ ಹಾಗೆಯೇ ಇದ್ದು ಅರ್ಧಕ್ಕೆ ನಿಂತಿದೆ. ಇದರಿಂದ ಪಾದಾಚಾರಿಗಳು, ವಾಹನ ಸವಾರರು ಸ್ವಲ್ಪ ಯಾಮಾರಿದ್ರೂ ಜೀವಕ್ಕೆ ಕುತ್ತು ತರುವ ಅಪಾಯ ಎದುರಾಗಿದೆ. ಗೋಕರ್ಣ ತಾರಮಕ್ಕಿ ಬಿಜ್ಜೂರ್ ರಸ್ತೆಯ ಚರಂಡಿಯನ್ನ ಸರಿಪಡಿಸಿಕೊಡದ ಕಾರಣ ಮಳೆ ನೀರು ನುಗ್ಗಿ ಅನಾಹುತವಾಗಿದ್ದು ಭತ್ತದ ಬೆಳೆ ಹಾನಿಯಾಗಿದೆ. ಕಳೆದ ಹಲವು ವರ್ಷಗಳಿಂದ ಈ ರಸ್ತೆ ಚರಂಡಿ ಸರಿಪಡಿಸಿ ಪಕ್ಕದಲ್ಲಿ ಹರಿಯುವ ಹಳ್ಳಕ್ಕೆ ಸೇರುವಂತೆ ಮಾಡಿಕೊಡಬೇಕು ಎಂಬ ಆಗ್ರಹ ರೈತರು, ಸ್ಥಳೀಯರು ಮನವಿ ಮಾಡುತ್ತಲೇ ಬಂದಿದ್ದು, ಆದರೂ ನಿರ್ಲಕ್ಷ್ಯ ತೋರಿ ತೊಂದರೆ ಉಂಟು ಮಾಡುತ್ತಿದ್ದಾರೆ ಎಂದು ಸಾರ್ವಜನಿಕರು ಆಕ್ಷೇಪಿಸಿದ್ದಾರೆ. ಸ್ಥಳೀಯ ನಿವಾಸಿ ಸೋಮಗೌಡ ಮಾತನಾಡಿ, ಕಳೆದ ಮೇ ತಿಂಗಳಲ್ಲಿ ಚರಂಡಿ ನಿರ್ಮಿಸಿಕೊಡುವ ಯೋಜನೆ ಮಂಜೂರಾಗಿದೆ ಎಂದು ತಿಳಿದು ಬಂದಿದ್ದು, ಈ ಬಗ್ಗೆ ಇಂಜಿನಿಯರ್ ಸ್ಥಳ ಪರಿಶೀಲನೆಗೆ ಬಂದಾಗ ಕೆಲಸ ಪ್ರಾರಂಭಿಸುತ್ತೇವೆ ಎಂದಿದ್ದರು. ಆದರೆ ಯಾವುದೇ ಕೆಲಸ ನಡೆಯಲಿಲ್ಲ.
ಹಲವು ವರ್ಷಗಳಿಂದ ಪ್ರತಿ ಮಳೆಗಾಲದಲ್ಲಿ ರೈತರು ಸಂಕಷ್ಟಕ್ಕೀಡಾಗುತ್ತಿದ್ದು, ಜಿಲ್ಲಾಡಳಿತವೇ ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕು. ಈ ನೀರಿನ ಅವಾಂತರದಿಂದ ರಸ್ತೆ ಮೇಲೂ ಹರಿದು ಸಂಚಾರಕ್ಕೆ ಅಪಾಯವಿದೆ ಎನ್ನಲಾಗಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.